News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಸಹೃದಯವಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಿಕ್ಷಣ ಉಪನಿರ್ದೇಶಕರಾದ ಕೃಷ್ಣಮೂರ್ತಿ ಟಿ ಅವರ ನಿವೃತ್ತಿಯನ್ನ ಪಡೆದಿದ್ದರಿಂದ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಬೆಸೆಂಟ್ ಪಾರ್ಕಿನ ಸ್ಕೌಟ್ಸ್ ಅಂಡ್ ಗೈಡ್ ಸಭಾಂಗಣದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಶಿಕ್ಷಣ ಉಪನಿರ್ದೇಶಕರಾದ ಕೃಷ್ಣಮೂರ್ತಿ ಟಿ ಅವರಿಗೆ 4 ತಾಲೂಕುಗಳಾದ ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಕರು, ಶಿಕ್ಷಕಿಯರಿಂದ ಅಭಿಮಾನಿಗಳು ಹಾಗೂ ಜಿಲ್ಲಾಡಳಿತದ ಶಿಕ್ಷಕ ಇಲಾಖಾಧಿಕಾರಿಗಳು ಮಾತ್ರ ಉಪಸ್ಥಿತಿಯಲ್ಲಿದ್ದರು. ಜಿಲ್ಲಾಡಳಿತ ಭವನದಲ್ಲಿ ಶಿಕ್ಷಕ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿ ಸೇವೆಯಿಂದ ವಯೋವೃದ್ಧಿಯನ್ನಗೊಂಡು ನಿವೃತ್ತಿಯನ್ನ ಪಡೆದ ಕೃಷ್ಣಮೂರ್ತಿ ಟಿ ಅವರಿಗೆ ಬೆಂಗಳೂರು ಗ್ರಾಮಾಂತರ ಶಿಕ್ಷಕರ ವೃಂದ ಹಾಗೂ ಸಹ ಸಿಬ್ಬಂದಿಗಳ ವತಿಯಿಂದ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಸರ್ಕಾರಿ ಸೇವೆಯಲ್ಲಿ ಎಲ್ಲರಿಗೂ ನಿವೃತ್ತಿ ಎನ್ನುವುದೇ ಸರ್ವಸಾಮಾನ್ಯ. ಆದರೆ ಕೃಷ್ಣಮೂರ್ತಿ ಟಿ ಅವರು ನಿವೃತ್ತಿ ಹೊಂದುತ್ತಿರುವುದು ಒಬ್ಬ ದಕ್ಷ, ಪ್ರಾಮಾಣಿಕ, ಸಹೃದಯಿ ಅಧಿಕಾರಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬಂದಿರುವುದು ಎಂದರೆ ಇವರ ಅಧಿಕಾರದಲ್ಲಿ ಮಾತ್ರ. ಇವರು ಸೇವೆಯಲ್ಲಿ ಶ್ರಮಿಸಿದ ಹೆಗ್ಗಳಿಕೆ ಅವರಿಗೆ ಸಲ್ಲುತ್ತದೆ. ಅವರ ವೃತ್ತಿ ನಿಷ್ಠೆ, ದಕ್ಷ, ಪ್ರಾಮಾಣಿಕ, ಮೃದು ಸ್ವಭಾವ, ಸರಳ ವ್ಯಕ್ತಿ ಕೃಷ್ಣಮೂರ್ತಿ ಅವರು. ಇದೇ ಸಂದರ್ಭದಲ್ಲಿ ಉಪನಿರ್ದೇಶಕ ಕೃಷ್ಣಮೂರ್ತಿ ಟಿ ಅವರು ನಿವೃತ್ತಿಯನ್ನ ಹೊಂದಿ ಇಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ 4 ತಾಲೂಕುಗಳ ಶಿಕ್ಷಕರು, ಬಿಇಒಗಳು, ಶಿಕ್ಷಣಾಧಿಕಾರಿಗಳು ಮತ್ತು ಕೋಲಾರ, ಮಾಲೂರು, ಕೆಜಿಎಫ್, ಚಿಕ್ಕಬಳ್ಳಾಪುರ, ವೇಮುಗಾಲು, ಮುಳಬಾಗಿಲು ಹಾಗೂ ಇನ್ನು ಅನೇಕ ತಾಲೂಕುಗಳು, ಜಿಲ್ಲೆಗಳಲ್ಲಿ ಅಪಾರ ಶಿಕ್ಷಕರಿಗೆ ಮಾರ್ಗದರ್ಶನವನ್ನ ನೀಡಿ ಈ ಭಾಗಗಳಿಂದಲೂ ಆಗಮಿಸಿ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಈ ವೇದಿಕೆಯಲ್ಲಿ ತಮ್ಮ ತಮ್ಮ ಅನುಭವಗಳನ್ನ ಶಿಕ್ಷಕರು ಹಂಚಿಕೊಂಡರು. ಉಪನಿರ್ದೇಶಕ ಕೃಷ್ಣಮೂರ್ತಿ ಟಿ ಅವರು ನಿವೃತ್ತಿ ಹೊಂದಿ ಇಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ತಮ್ಮ ಕುಟುಂಬ ಸಮೇತರಾಗಿ ಆಗಮಿಸಿ ಸಮಾರಂಭವನ್ನು ವೀಕ್ಷಿಸಿ ಆನಂದಿಸಿದರು.
ಉಪನಿರ್ದೇಶಕ ಕೃಷ್ಣಮೂರ್ತಿ ಟಿ ಅವರು ನಿವೃತ್ತಿಯನ್ನ ಹೊಂದಿ ಬೀಳ್ಕೊಡುಗೆ ಶಿಕ್ಷಕರಿಂದ ಬಿಇಒ ಅಧಿಕಾರಿಗಳು ಸನ್ಮಾನಿಸಿದರು. ಕೃಷ್ಣಮೂರ್ತಿ ಅವರು ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡುತ್ತಾ, ಆಡಳಿತ ವೃಂದ ಹಾಗೂ ಜಿಲ್ಲೆಯ ಶಿಕ್ಷಕರ ಸಹಕಾರದಿಂದ ಉತ್ತಮ ಸೇವೆಯನ್ನ ಸಲ್ಲಿಸಲು ಸಾಧ್ಯವಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರತಿ ತಾಲೂಕಿನ ಶಿಕ್ಷಕರು ನನ್ನ ಕುರಿತು ವ್ಯಕ್ತಪಡಿಸಿದ ಅಭಿಪ್ರಾಯಗಳು ನನಗೆ ಸಿಕ್ಕ ಬಹುಮಾನ ಎಂದು ಭಾವಿಸುತ್ತೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಮಾರ್ ಅವರು, ದೊಡ್ಡಬಳ್ಳಾಪುರ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೈಯದ್ ಅಸೀನಾ, ನೆಲಮಂಗಲ ಕ್ಷೇತ್ರ ಶಿಕ್ಷಣಾಧಿಕಾರಿ ರಮೇಶ್, ಹೊಸಕೋಟೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ, ಹೊಸಕೋಟೆ ಶಿಕ್ಷಕಿ ರೋಹಿಣಿ ಹಿರೇಮಠ್, ವಿಜಯಪುರ ಕಾಲೇಜು ಪ್ರಿನ್ಸಿಪಾಲ್ ವೆಂಕಟೇಶ್, ವಿಜಯಪುರ ಜಿಜಿಎಚ್ಎಸ್ ಪ್ರಿನ್ಸಿಪಾಲ್ ರಾಜು ಅವರೇಕರ್, ವಿಜಯಪುರ ಕೊಟ್ರೇಶ್, ಪ್ರಗತಿ ಬಸವರಾಜ್, ದೇವನಹಳ್ಳಿ ಶಿವಕುಮಾರ್, ಬಿಇಒ ಆಫೀಸ್ ಗೀತಾ ಹಾಗೂ ಇನ್ನು ಅನೇಕ ಶಿಕ್ಷಕ ಶಿಕ್ಷಕಿಯರು, ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು.
ಡಿವೈಪಿಸಿ ಕೆಂಪಯ್ಯವರೇ, ರೇಖಾ ಅವರೇ, ಮತ್ತೆ ಎಲ್ಲ ಕಚೇರಿಗಳಿಂದ ಬಿಇಒ ಕೆಜಿಎಫ್, ಬಿಇಒ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಮ ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ, ಇಷ್ಟೊಂದು ಜನ ನಮ್ಮ ಮೇಲೆ ಇವತ್ತು. ನನ್ನ ಸುಮಾರು ಒಂದು 31 ವರ್ಷಗಳ ಒಂದು ಸುದೀರ್ಘ ವೃತ್ತಿ ಪಯಣದ ಬದುಕಿನಲ್ಲಿ ತಾವೆಲ್ಲರೂ ಬಹಳಷ್ಟು ನನಗೆ ವಿಶ್ವಾಸ, ಸಹಕಾರ, ಮಾರ್ಗದರ್ಶನ, ಸಲಹೆಗಳು ಕೊಟ್ಟಿದ್ದಾರೆ, ಅಧಿಕಾರಿಗಳು ಕೊಟ್ಟಿದ್ದಾರೆ. ಸೊ ಈಗ ನನ್ನ ಒಂದು ಹೇಳಿಕೆ ಏನಂದ್ರೆ, ನಾನು ಹೇಗಿರ್ತೀನೋ ಹಾಗೆ ನನ್ನ ಮನೆ ಇರುತ್ತೆ, ನನ್ನ ಶಾಲೆ ಇರುತ್ತೆ, ನನ್ನ ಕಚೇರಿ ಹಾಗೆ ಇರುತ್ತೆ. ಸೊ ನಾವು ಹೇಗಿರ್ತೀವೋ ನಮ್ಮ ವ್ಯಕ್ತಿತ್ವವನ್ನ ಬೇರೆಯವರು ಬಹಳಷ್ಟು ನೋಡ್ತಾ ಇರ್ತಾರೆ. ಸೊ ನಾನು ನನ್ನ ಕರ್ತವ್ಯವನ್ನು ಮಾಡಬೇಕಷ್ಟೇ, ನನ್ನ ಒಂದು ಸಮಯ ಪ್ರಜ್ಞೆ. ಇದು ನಮ್ಮ ತಂದೆ ತಾಯಿಯಿಂದ ಬಂದಿರೋ ಬೆಳೆದು ಗೊತ್ತಿಲ್ಲ, ನನ್ನ ಅನುಭವದ ಬಂದಿರಬಹುದು. ಆದರೂ ಸಹ ಈ ಒಂದು ನನ್ನ ಬಹಳಷ್ಟು ವರ್ಷಗಳ ಕಾಲ ಅಲ್ವಾ ಬಿಇಒ ಕಚೇರಿಗಳಲ್ಲಿ, ಬೋರ್ಡಲ್ಲಿ, ಎಲ್ಲಾ ತರದ ವಿವಿಧ ಸ್ತರದ ಹುದ್ದೆಗಳಲ್ಲಿ ಸೇವೆ ಕಾಲ, ಕೋಲಾರ ಜಿಲ್ಲೆ 12 ವರ್ಷ ಬಿಆರ್ಸಿ ವಿಷಯ ಪ್ರೋಗ್ರಾಮ್ ಮತ್ತು ಉಪದೇಶಕರು ಎಲ್ಲರ ಅನುಭವ ಸಿಕ್ಕಿ ನನಗೆ 100 ರೂಪಾಯಿಗೂ ಸಹಜ ರೀತಿಯಲ್ಲಿ ಆ ಶಿಕ್ಷಕರಿಲ್ಲ. ಸಾಮಾನ್ಯವಾಗಿ ಕೆಲವು ಸಂಘದ ಪರಿ ಬರ್ತಾ ಇರ್ತೀವಿ. ಎಷ್ಟೊಂದು ಒಂದು ನೋಡೋಣ ಅಂತ ಎಷ್ಟೋ ಹೇಳ್ತೀನಿ. ಅವರು ಎಷ್ಟೋ ಕಚೇರಿ ಕೆಲಸ ನಿಜವಾಗ್ಲೂ ಅವರಿಗೆ ಖುಷಿ ಆಗ್ತಾರೆ. ಎಲ್ಲರೂ ನಿಜವಾಗ್ಲೂ ಅವರಿಗೆ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರೋ ಒಬ್ಬ ಅವರಿಗೆ ಒಂದು ಸಮಸ್ಯೆ ಕಷ್ಟ ಇರ್ತದೆ, ಅದಕ್ಕೋಸ್ಕರ ಬಂದಿರಲ್ಲ, ಮಾಡ್ಕೊಡಿ ಅಂತ ಬಹಳಷ್ಟು ಹೇಳ್ತಾರೆ. ಮತ್ತೆ ನಾನು ವಿಶೇಷ ಜಿಲ್ಲೆಗಿಂತ
Has always been committed to his professional career, which is inspiring to so many of them. As a father, I would like to say a few words. He's always been encouraging and guiding to me and my brother in whatever we want. And also he has taught us how to respect others and maintain discipline, and he's always given the best for his family. So We are all very proud of him and he is our role model. And on behalf of my family, I would like to thank everybody who is present here, who's all been an integral part of his career. ಈ ದಿನ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ನಾನು ಮತ್ತು ನನ್ನ ಕುಟುಂಬದವರ ಕಡೆಯಿಂದಾಗಿ ಧನ್ಯವಾದಗಳು ಹೇಳಲು ಬಯಸುತ್ತೇನೆ. Thank you. ಯಾಕಂದ್ರೆ ನಾನು ಆಂಗ್ಲ ಭಾಷೆಯಲ್ಲಿ ಮಾತನಾಡುತ್ತಿದ್ದೆ. It's been more than 30 years of my dad's career in this educational field in more than way.
Krishnamurthy ಮತ್ತು ನಮ್ಮ ಸಂಬಂಧ ಸುಮಾರು 31 ವರ್ಷಗಳ ಸಂಬಂಧ. ನಾವು ಅವರು ಒಟ್ಟೊಟ್ಟಿಗೆ ನಾವು ಒಂದು ಈ ಇಲಾಖೆಗೆ ಬಂದಂತವರು. ಅವರು ಬೇರೆ ಬೇರೆ ಜಿಲ್ಲೆಯಿಂದ ಮುಗಿಸ್ಕೊಂಡು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂದರು. ಆದ್ರೆ ಒಟ್ಟಿಗೆ ಕೆಲಸ ಮಾಡುವಂತ ಅವಕಾಶ ನಮಗೆ ಸಿಗಲಿಲ್ಲ. ಬಹಳಷ್ಟು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ
ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು. ಅಗಣಿತ ಗುಣಗಳ ಸಾಗರ ನೀನು. ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು. ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಇಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. 1900.
97ರಿಂದ 2004, ಸುಮಾರು 7 ವರ್ಷಗಳ ಕಾಲ
ಆತ್ಮದ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು. ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ, ಜೀವಕೋಟಿಯ, ಜೀವಕೋಟಿಯ ರಕ್ಷ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.